ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ನಮ್ಮ ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ದೇವಸ್ಥಾನ ದೇವಸ್ಥಾನದ ಅಥವಾ ಪ್ರಾರ್ಥನಾ ಮಂದಿರದ ಉದ್ಘಾಟನೆ ಆದ ಮೇಲೆ ಸುಮಾರು ಎಷ್ಟೋ ಅದ್ಭುತಗಳು ನಡೀತಾ ಇದ್ದಾವೆ. ಸೊ ಅವುಗಳನ್ನು ಒಂದೊಂದಾಗಿ ನಿಮ್ಮ ಹತ್ರ ಹೇಳ್ತಾ ಹೋಗ್ತಾ ಇದ್ದೀನಿ ನಾನು. ಸೊ ಫಸ್ಟು ನನಗೆ ಸುಮಾರು ಒಂದು ವಾರದ ಹಿಂದೆ ಈ ಪ್ರತಿಷ್ಠಾಪನೆ ಆದ ಮಾರನೇ ದಿವಸ ನನಗೊಂದು ಫೋನ್ ಬರುತ್ತೆ. ಸೊ ಫೋನ್ ಬರುತ್ತೆ, ನಾನು ಮಾಮೂಲಿಯಾಗಿ ನಾನು ಮಾತಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಅವರಿಗೆ ಏನು ಮಿರಾಕಲ್ ಆಗಿರುತ್ತೆ ಅಂತಂದರೆ, ಅವ್ರಿಗೆ ನಾನು ಒಂದು ಪುಸ್ತಕವನ್ನು ಬರೆಯೋಕ್ಕೆ ಹೇಳಿರ್ತೀನಿ. ಅವರು ಏನೋ ಒಂದು ಹೆಲ್ತ್ ಇಶ್ಯೂಸ್ ಸಮಸ್ಯೆಯಾಗಿ ಅವರು ಒಂದು ಪುಸ್ತಕ ಬರೀತೀನಿ ಅಂತ ಹೇಳ್ತಾರೆ. ಏನು ಎತ್ತ ಏನು ಜಾಸ್ತಿ ಡೀಟೇಲ್ಸ್ ಕೊಡಲ್ಲ. ಬಟ್ ಅವ್ರಿಗೇನು ನಾನೊಂದು ಥಾಟ್ಸ್ ಹೇಳಿರ್ತೀನಿ ಅಂತಂದರೆ, ಒಂದು ಚೇರ್ ತೊಗೊಳ್ಳಿ, ಆ ಚೇರ್ ಮುಂದೆ ನೀವು ಆ ಒಂದು ಪುಸ್ತಕವನ್ನು ಬರೆಯುವಾಗ ಮುಂದೆ ಒಂದು ತಂಬಿಗೆ ನೀರನ್ನು ತುಂಬಿಟ್ಟು ಒಂದು ಅಗರಬತ್ತಿನ ಅಂಟಿಸಿ, ಸೊ ನೀವು ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ ಪುಸ್ತಕ ಅಂತ ಹೇಳ್ತೀನಿ ನಾನು. ಸೊ ಅದ್ರ ಪ್ರಕಾರ ಅವ್ರು ಏನು ಮಾಡ್ತಾರೆ, ಅದನ್ನು ಪುಸ್ತಕವನ್ನು ಬರೆದು ಅದು ತಮಗೆ ಮೇಲೆ ಇಡೋದು. ಮಾರನೇ ದಿವಸ ಅದನ್ನು ಆ ನೀರನ್ನು ತೀರ್ಥ ರೂಪದಲ್ಲಿ, ಅಂದರೆ ಒಂದು ಸ್ವಲ್ಪ ಅದು ಪೂರ್ತಿ ಖಾಲಿ ಆಗ್ದಂಗೆ ಒಂದು ಸ್ವಲ್ಪ ಕುಡಿದ್ಬಿಟ್ಟು ಹೋಗೋದು, ಈ ಥರ ಇಟ್ಕೊತಾರೆ. ಅದೊಂದು ಕಂಟಿನ್ಯೂಸ್ ಮಾಡ್ಕೊಂಡು ಹೋಗ್ತಾರೆ. ಇದು ಎಷ್ಟು ದಿವಸ ಆಗುತ್ತೆ? ಸುಮಾರು ಒಂದು ಒಂದು ಸೆವೆನ್ ಡೇಸ್ ಏಯ್ಟ್ ಡೇಸ್ ಆಗುತ್ತೆ. ಸೊ ಆದಮೇಲೆ ಅಲ್ಲಿ ಅವರಿಗೆ ಗೊತ್ತಿಲ್ದಂಗೆ ಅವ್ರ ಮೈಯಲ್ಲಿ ವೀಕ್ನೆಸ್ಸು, ಆಮೇಲೆ ಈಗ ಏನೋ ಒಂದು ಕೆಲಸ ಮಾಡಬೇಕು ಅಂತ ಇರುತ್ ಇರ್ತಾರೆ. ಸೊ ಇವತ್ತು ನೈಟು ಏನು ಅಂದ್ಕೊಂಡಿರ್ತಾರೆ, ನಾಳೆ ಬೆಳಗ್ಗೆ ಎದ್ದು ಅದನ್ನು ಕೆಲಸ ಮಾಡಬೇಕು, ನಾಳೆ ಮಾಡಿ ಮುಗಿಸ್ಬಿಡಕು ಅನ್ ಬಿಡಬೇಕು ಅನ್ನೋದಿರುತ್ತೆ. ಬಟ್ ಮಾರನೇ ದಿವಸ ಬೆಳಗ್ಗೆ ಎದ್ದು ಆಯಿತು ಬಿಡು ಮತ್ತೆ ಮಾಡಿದ್ರಾಯಿತು. ಸೊ ಇದೇ ಥರ ಅವ್ರಿಗೆ ಆಗ್ತಾಯಿರುತ್ತೆ.
ಸೊ ಅವ್ರ ಹೆಸರು ರಘುಪತಿ ಅಂಥೇಳಿ ಅವ್ರ ಹೆಸರು. ಅವರು ಮೂಲತಃ ಮೈಸೂರವರು. ಸೊ ಇವ್ರು ಏನು ಮಾಡ್ತಾರೆ, ನನಗೆ ಆ ತೀರ್ಥವನ್ನು ಸೊ ಅವ್ರ ಪಾಡಿಗೆ ಅವರು ಬರ್ಕೊಂಡು ಅದನ್ನು ತೀರ್ಥನ ಸ್ವೀಕಾರ ಮಾಡಿಕೊಂಡು ಹೋಗ್ತಾರೆ. ಹೋಗ್ತಾ ಹೋಗ್ತಾ ಅವ್ರಿಗೆ ಯಾವ ಮಟ್ಟಕ್ಕೆ ಅದು ಚೇಂಜಸ್ ಬಂದ್ಬಿಡುತ್ತೆ, ಅದು ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅನ್ನೋ ಬೀಜ ಮಂತ್ರದ ಪುಸ್ತಕ, ಆ ತೀರ್ಥ ಅವ್ರಿಗೆ ಒಂದು ದಿವಸನೂ ಬಿಟ್ಟಿರೋಕ್ಕೆ ಆಗೋದಿಲ್ಲ. ಒಂದು ದಿವಸ ಯಾವತ್ತಾದರೂ ಬಿಟ್ಟರೆ ಅದೇನೋ ಕಳ್ಕೊಂಡಿದ್ದೀನಿ ನಾನು ಅನ್ನೋದೊಂದು ಫೀಲಿಂಗ್ಸು ಆ ಅವ್ರಿಗೆ ಆಗ್ತಾಯಿರುತ್ತೆ. ಆ ಕೊನೆಗೂ ಏನಾಗೋಗ್ಬಿಡುತ್ತೆ, ಅದು ಪುಸ್ತಕವನ್ನು ಬರೆದು ಮುಗಿಸಿ ನನಗೆ ಫೋನ್ ಮಾಡ್ತಾರೆ, ಸಂತೋಷಣ್ಣ ಮತ್ತು ಈ ಥರ ಆಗಿದೆ, ನಾನೇ ಕಾರ್ಯಕ್ರಮಕ್ಕೆ ಬಂದು ಆ ಪುಸ್ತಕವನ್ನು ಕೊಟ್ಟು ದತ್ತ ಮಹಾರಾಜರ ಒಂದು ಆಶೀರ್ವಾದ ತೊಗೊಂಡು ಹೋಗ್ತೀನಿ ಅಂಥೇಳಿ ಇವ್ರು ಏನು ಮಾಡ್ತಾರೆ, ನನಗೆ ಫೋನ್ ಮಾಡಿ ಹೇಳಿರ್ತಾರೆ. ಸೊ ಅದ್ರ ಪ್ರಕಾರ ಅವ್ರು ಏನು ಮಾಡ್ತಾರೆ, ಇದ್ರ ದಿವಸ ಬರ್ತಾರೆ, ಇದ್ರ ದಿವಸ ಕಾರ್ಯಕ್ರಮದ ದಿವಸ ಬರ್ತಾರೆ. ಕಾರ್ಯಕ್ರಮದ ದಿವಸ ನಾನು ಅವ್ರಿಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಸೊ ತೀರ್ಥ ಮತ್ತು ಒಂದು ಗಂಧದ ಡಬ್ಬನ ಕೊಟ್ಬಿಟ್ಟು ಕಳಿಸ್ತೀನಿ ನಾನು. ಆ ಗಂಧದ ಡಬ್ಬನ ಅವರು ಏನು ಮಾಡ್ತಾರೆ, ಪ್ರತಿ ದಿವಸ ಇದು ಪುಸ್ತಕ ಬರೆಯೋದು ಮುಗೀತಲ್ವಾ, ನಾನು ಅವ್ರಿಗೇನು ಹೇಳ್ತೀನಿ, ಆ ಶ್ರೀ ಅದು ಗಂಧವನ್ನು ಹಣೆಗಿಟ್ಕೊಂಡು ನೀವು ಒಂದು ಐದು ಹತ್ತು ನಿಮಿಷ, ಒಂದು ಹದಿನೈದು ನಿಮಿಷ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅನ್ನೋ ಒಂದು ಬೀಜ ಮಂತ್ರವನ್ನು ಪಠಣೆ ಮಾಡಿ ಸ್ವಾಮಿ ಸಮರ್ಥರ ನಾಮಸ್ಮರಣೆ ಮಾಡಿಕೊಂಡು ನೀವು ನಿಮ್ಮ ಕೆಲ್ಸಕ್ಕೆ ಹೋಗಿ ಅಂತ ನಾನು ಹೇಳಿರ್ತೀನಿ. Because ನಾವು ಹೇಳ್ಬೋದು ರೀ, ಅದೆಲ್ಲ ರಿಸಲ್ಟ್ ಬರೋದು ಬಿಡೋದು ಅದು ದತ್ತ ಮಹಾರಾಜರಿಗೆ ಸ್ವಾಮಿ ಸಮರ್ಥರ ಮೇಲೆ ಇರುವಂಥ ಜವಾಬ್ದಾರಿ, ನಮ್ದು ಏನೂ ಇಲ್ಲ ಅಲ್ಲಿ. ಜಸ್ಟು ನಾವು ಏನು ಅನ್ ಮನಸ್ಸಿನ ಥಾಟ್ಸ್ ಏನು ಬರುತ್ತೋ ಅದನ್ನು ಹೇಳೋದಷ್ಟೇ ನಮ್ಮ ಕರ್ತವ್ಯ. ಬಟ್ because ಅವರು ಆ ಗಂಧನ ಲೇಪನ ಮಾಡಿಕೊಂಡು ಸೊ ಶುಕ್ರವಾರದಿಂದ ಸ್ಟಾರ್ಟ್ ಮಾಡಿದ್ದಾರೆ, ಗುರುವಾರ ಅದಾಗಿದೆ, ಶುಕ್ರವಾರ ಅಂದರೆ ಸೆವೆನ್ ಡೇಸು ಮೊನ್ನೆಗೆ ಮುಗೀತು. ನಿನ್ನೆ ಅವರು ಬೆಳಗ್ಗೆ ಫೋನ್ ಮಾಡ್ತಾರೆ ನನಗೆ. ಫೋನ್ ಮಾಡಿಬಿಟ್ಟು, ಸಂತೋಷಣ್ಣ, ಸೊ ಆ ಗಂಧ ಮತ್ತು ತೀರ್ಥದಲ್ಲಿ ಮತ್ತು ಮಂತ್ರಾಕ್ಷತೆಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಸೊ ಅವುಗಳನ್ನು ನಾವು ಸ್ವೀಕರಿಸ್ತಾ ಸ್ವೀಕರಿಸ್ತಾ ನಮಗೆ ನಮ್ಮ ಮೈಯಲ್ಲಿ ಇರ್ತಕ್ಕಂಥ ಏನೋ ಒಂದು ಅಂದರೆ ಒಂದು ಏನೋ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಬರುತ್ತೆ. ನಾನು ಪ್ರತಿ ದಿವಸ ಏಳುವರೆ ಎಂಟು ಗಂಟೆಗೆ ನಾನು ಏಳೋನು, ಇವಾಗ ಫೈವ್ ತರ್ಟಿಗೆ ಏಳ್ತಾ ಇದ್ದೀನಿ. ಅಂದರೆ ನಿದ್ರೆ ಚೆನ್ನಾಗಿ ಬರ್ತಾಯಿದೆ. ಸೊ ಲಾಟ್ಸ್ ಆಫ್ ಚೇಂಜಸ್ಸು. ಆಮೇಲೆ ಎಷ್ಟೋ ಜನ ನಾನು ಆಫೀಸಲ್ಲಿ ಹೋಗುವಾಗ ಅಲ್ಲಿ ಏನೇನೋ ಚುಚ್ಚಿ ಮಾತಾಡೋರು, ಈಗ ಅದು ಹಣೆ ಮೇಲೆ ಗಂಧ ಇಟ್ಕೊಂಡು ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೊ ಯಾ ಎಲ್ಲರೂ ಕೂಡ ನನಗೆ ಒಂದು ಗೌರವ ಕೊಟ್ಟು ನನಗೆ ಮಾತಾಡ್ತಾರೆ ಅಂತ ಹೇಳಿದಾಗ ಎಷ್ಟು ಖುಷಿ ಅನಿಸುತ್ತೆ ನನಗೆ ಅಂಥವೆಲ್ಲ ಮಾತುಗಳು ಕೇಳಿದಾಗ. ಅವ್ರು ಏನಂತಾರೆ ಅಂದರೆ, ಅವರು ಸಂತೋಷಣ್ಣ ಇದೆಲ್ಲ ನಿಮಗೆ ಹೆಂಗೆ ಬರ್ತಾವೆ, ನನಗೆ ನಮಗಂತೂ ಗೊತ್ತಿಲ್ಲ ರೀ, ಇದು ಏನೋ ಥಾಟ್ಸ್ ಬರುತ್ತೆ ತಲೆಯಲ್ಲಿ ಅದನ್ನು ಮಾಡ್ತಾ ಇರ್ತೀನಿ. ಇದು ಗಂಧ ಆಗಲಿ, ಕೇಸರ ಆಗಲಿ, ಸೊ ತೀರ್ಥ ಆಗಲಿ, ಇದೆಲ್ಲ ಅದು ದೈವ ಸಂಕಲ್ಪ. ಅದು ಅಲ್ಲಿಂದ ಏನು ಬಂದಿರುತ್ತೋ ಅದನ್ನು ನಾವು ಕಾರ್ಯರೂಪಕ್ಕೆ ತರೋದು ಅಷ್ಟು ನಮ್ಮ ಡ್ಯೂಟಿ. ಅದು ಅದರಲ್ಲಿ ಏನು ಪವರ್ ಇದೆಯೋ, ಅದು ಹೆಂಗೆ ರೆಡಿ ಆಗುತ್ತೋ ನಮಗದು ಬೇಡದಿರೋ ವಿಚಾರ. ಅದು ದತ್ತ ಮಹಾರಾಜರ ಕೃಪಾಶೀರ್ವಾದ. ಆ ಜಪ ಧ್ಯಾನಕ್ಕೆ ಕೂತ್ಕೊಂಡಾಗ ಒಂದು ಕಾನ್ಸೆಪ್ಟ್ ಏನು ಬಂದಿರುತ್ತೆ, ಆ ಕಾನ್ಸೆಪ್ಟು ಜನರಿಗೆ ಮುಟ್ಸೋದು ಅದು ನನ್ನ ಧರ್ಮ. ನನ್ನ ಧರ್ಮ ಅಷ್ಟೇ ಮಾಡ್ಬೇಕು. ನಾನು ಧರ್ಮದ ವಿರುದ್ಧವಾಗಿ ಹೋಗಿ ದತ್ತ ಮಹಾರಾಜರು ಹೇಳಿದ್ರು, ಅದಕ್ಕೆ ಎಲ್ಲಿಂದ ಶಕ್ತಿ ಬರುತ್ತೆ? ಸೊ ಅದು ಆ ಪ್ರಯತ್ನ ಯಾವತ್ತೂ ನಾನು ಮಾಡೋದು ಬೇಡ. ಅದು ನಮಗೆ ಜನಕ್ಕೆ ಒಳ್ಳೇದಾಗಬೇಕು, ಸ್ವಾಮಿ ಸಮರ್ಥರ ಭಕ್ತಾದಿಗಳು ಹೆಚ್ಚಿಗೆ ಆಗಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ಬಗ್ಗೆ ಮಾತ್ರ ನಾನು ತಲೆ ಕೆಡಿಸ್ಕೋಬೇಕು. ರಿಯಲಿ ರಘುಪತಿ ಅವರೇ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆ ನೀವು ಹಂಚ್ಕೊಂಡಿದ್ದೀರ. ಖಂಡಿತವಾಗಿಯೂ ನಿಮಗೆ ಅವ್ರಿಗೆ ಇನ್ನೊಂದು ಮಾತು ಹೇಳಿದೆ ನಾನು, ಆಡಿಯೋ ಕಳಿಸಿ ಅಂತೇಳಿ, ಬಟ್ because ಇನ್ನೂ ಕಳಿಸಿಲ್ಲ. ಸೊ ಇಲ್ಲಿ ಬಿ ಖಂಡಿತವಾಗಿಯೂ ಅವರು ಕಳಿಸಿದಾಗ ಆ ಆಡಿಯೋನ ನಾನು ಖಂಡಿತವಾಗಿಯೂ ನಾನು ನಾನು ಯೂಟ್ಯೂಬಲ್ಲಿ ಟೆಲಿಕಾಸ್ಟ್ ಮಾಡ್ತೀನಿ. Because ತುಂಬ ಖುಷಿ ಅನ್ನಿಸ್ತಾ ಇದೆ ವೀಕ್ಷಕರೇ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ನ ಇಲ್ಲಿಂದ ತೊಗೊಂಡೋಗಿರ್ತಕ್ಕಂಥವ್ರು ಗಂಧ ತೊಗೊಂಡೋಗಿರಲಿ, ಪ್ರಸಾದ ತೊಗೊಂಡೋಗಿರಲಿ, ನಿಮ್ಮ ಎಕ್ಸ್ಪೀರಿಯನ್ಸ್ನ ನಮ್ಗೆ ಹೇಳ್ತಾ ಇದ್ದರೆ, ಸುಮಾರು ಜನ ಬಂದಿದ್ದರೆ ಅವತ್ತು ಸುಮಾರು ಜನಕ್ಕೆ ನಾನು ಪ್ರಸಾದನ ಕೊಟ್ಟಿದ್ದೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ನಿಮ್ಮ ಎಕ್ಸ್ಪೀರಿಯನ್ಸ್ನ ನನಗೆ ಹೇಳ ಹೇಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.